ಹೇಗಿತ್ತು ಮೂವಿ?
Sing the song.
ಇಲ್ಲಿ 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 ನೋಡ.
Sing lovely.
ಹೇಗಿತ್ತು?
ಅವ್ರು ಚಿಕ್ಕಿನೇ ಡ್ಯಾನ್ಸ್ ಮಾಡಿರೋದು.
ಓ ನೈಸ್.
Yeah, thank you.
ಹೇಗನ್ಸ್ತು ನಿಮ್ಗೆ ನಿಮ್ಗೆ
ತುಂಬಾ ಚೆನ್ನಾಗಿತ್ತು. ಸಾಂಗ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಮೂವಿನೂ ವೆರಿ ವೆರಿ ನೈಸ್. ಒಂಥರ ಫ್ರೆಶ್ ಫೀಲಿಂಗ್ ಇತ್ತು. Thank you.
ಯಾಕೆ?
ನಮಸ್ತೆ.
ಹೇಗಿದ್ದೀರಾ?
ಈಗ
ಆರಾಮ ಬ್ರೋ?
ನಮಸ್ತೆ ಮೇಡಮ್.
ಹಾಯ್ ಸರ್, ಹೇಗಿತ್ತು ಸರ್ ಮೂವಿ?
ತುಂಬಾ ಚೆನ್ನಾಗಿ
ಮೇಡಮ್ ಮೇಡಮ್ ಇರಿ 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 ಬನ್ನಿ ಬನ್ನಿ.
ಬನ್ನಿ, ಇಲ್ಲಿ ಬನ್ನಿ, ನೀವು ಮಾತಾಡಿ ಸರ್.
ಮೂವಿ ನೋಡುವಾಗ ಎರಡು ಎಮೋಷನ್ನು, ಆಸ್ ಎ ವ್ಯೂವರ್ ಒಂದಾದ್ರೆ as a child artist father ಥರ.
ಮಗಳು first cinema.
ಸೊ ತುಂಬ ಚೆನ್ನಾಗಿದೆ.
ಅತ್ತಂಗಿದೆ ನಿಮ್ಮ ವೈಫು.
ಓ, ಅವರು ಸ್ಟಾರ್ಟಿಂಗ್ ಟೈಟಲ್ ಕಾರ್ಡಿಂದಾನೆ ಹೇಳ್ತಾ ಇದ್ದಾರೆ. ಇಲ್ಲ, ಆ್ಯಕ್ಚುಲಿ ನನ್ಗೆ ಇದ್ರಲ್ಲಿ ವಿಶೇಷ ಏನನ್ಸಿದೆ ಅಂದರೆ, ನಿಮಗೆ ಆ್ಯಕ್ಷನ್ ಪ್ಯಾಕ್ಡ್ ಫಿಲಮ್ ಇರುತ್ತೆ, ಇಲ್ಲ ಸೆಂಟಿಮೆಂಟ್ ಇರುತ್ತೆ. ನಿರ್ದೇಶಕರು ಸೆಂಟಿಮೆಂಟ್ ಆ್ಯಂಡ್ ಆ್ಯಕ್ಷನ್ ಎಷ್ಟು ಚೆನ್ನಾಗಿ ಬ್ಲೆಂಡ್ ಮಾಡಿದ್ದಾರೆ ಅಂದರೆ ಒಂದು ಸರ್ಪ್ರೈಸ್ ಆಯ್ತು ನನಗೆ ಅವ್ರ ಸ್ಕ್ರೀನ್ ಪ್ಲೇ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಲವ್ಲಿ ಪಿಕ್ಚರ್ ಸ್ಪೆಷಾಲಿಟಿ ಏನಂದರೆ ಆ್ಯಕ್ಷನ್ ಆ್ಯಂಡ್ ಸೆಂಟಿಮೆಂಟ್ ಬ್ಲೆಂಡ್ ಆಗಿದೆ. That's a highlight of this.
So ಮಗಳನ್ನ ಫಸ್ಟ್ ಟೈಮ್ ಸ್ಕ್ರೀನ್ ನೋಡ್ತಾರೆ, ಬಿಗ್ ಸ್ಕ್ರೀನ್ ನೋಡ್ತಿರೋದು ಅಷ್ಟು.
ಇಲ್ಲ, ಇದು ಇವಳು ಎರಡನೇ ಫಿಲಮ್ ಆ್ಯಕ್ಚುಲಿ.
ಓಕೆ,
ಖುಷಿ ಆಯಿತು, ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ, ಜನ ಗುರುತಿಸುವಂಥ ಪಾತ್ರ.
ತನು ಎಷ್ಟು ಇಷ್ಟ?
ತನು ತುಂಬ ಟಚ್ ಮಾಡ್ತಲ್ಲ ಹಾರ್ಟ್, ಅಂದರೆ ಆ ವಯಸ್ಸಿಗೆ ಅಷ್ಟು ಅಂಡರ್ಸ್ಟ್ಯಾಂಡಿಂಗ್ ಮೆಚುರಿಟಿ ಇದೆ ತನುಗೆ ಅನ್ನೋದೇ ಒಂದು ದೊಡ್ಡ ವಿಷಯ. ಪ್ರಾಬ್ಲಿ ಅದು ಕನ್ವಿನ್ಸ್ ಆಗೋಕ್ಕೆ ವಂಶಿಕ ಬೇಕಾಯಿತು ಅಂತ ಕಾಣುತ್ತೆ ಪಾತ್ರ. Thank you all, thank you,
screen ಮೇಲೆ ಮಗಳು ನೋಡಿದಂಥದ್ದು ಹೇಗೆ ಅನ್ಸುತ್ತೆ? ಎಷ್ಟು ಖುಷಿ ಕೊಡ್ತು
ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು. ಎಲ್ರಿಗೂ ಖುಷಿ ಆಗೇ ಆಗುತ್ತಲ್ಲ, ಆಸ್ ಎ ಪ್ಯಾರೆಂಟ್ಸ್ ನಮಗೂ ಬಹಳ ಖುಷಿ ಆಯ್ತು.
ಯಾವ ಸೀನ್ ಇಷ್ಟ ಆಯ್ತು ತನುದು?
ಇಲ್ಲ, ಅದು ಮೇನ್ ಒಂದು ಮೇಜರ್ ಸೀನ್ ಇದೆ, ಅದು ತುಂಬಾ ಹಾರ್ಟ್ ಟಚಿಂಗ್ ಇದೆ, ಅದು ಬಹಳ ಇಷ್ಟ ಆಯ್ತು. ಡೈರೆಕ್ಟರ್ ಅದೇ ಅದನ್ನೇ ಹೇಳಿ ಕನ್ವಿನ್ಸ್ ಮಾಡಿದ್ರು, ಬಹಳ ಖುಷಿ ಆಯ್ತು. ಅದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಖುಷಿ ಆಯ್ತು. Thank you so much.
thank you.
Madam? ಅವತ್ತ ಆನಂದ್ ಸರ್, ಇವಾಗ ವಂಶಿಕಾ ಸ್ಕ್ರೀನ್ ಮೇಲೆ ಜೋಡಿ ಮಾಡ್ತಿರೋದು.
ಅದೇ ಅಪ್ಪ ಮಗಳು ಅವ್ರದ್ದೇ ಕಾಂಬಿನೇಷನ್. ಸೊ ಅವ್ರನ್ನ ನೋಡಿದ್ರಿ ಚೈಲ್ಡ್ ಆರ್ಟಿಸ್ಟ್ ಆಗಿ, ಈಗ ಮಗಳನ್ನ ನೋಡ್ತಾ ಇದ್ದೀರಾ, ಖುಷಿ ಆಗ್ತಿದೆ. ಅಂದ್ರೆ ಇವ್ರನ್ನ ನಾನು ಚಿಕ್ಕ ವಯಸ್ಸಲ್ಲಿ ನೋಡಿಲ್ಲ, ಇವಳನ್ನ ನೋಡ್ತಾ ಇದ್ದೀನಲ್ಲ, ಇವಳನ್ನ ನೋಡ್ರೆ ಇವಳನ್ನ ನೋಡ್ದಂಗೆ ಅನ್ಸುತ್ತೆ.
Thank you Vanshika.
Thank you.
ಇಲ್ಲಿ ಬಾ ಪುಟ,
ಆಯ್ತು,
ಎಷ್ಟು ಖುಷಿ ಆಗ್ತಾ ಇದೆ? ಹಾ,
ನಿಮ್ಗೆ ಖುಷಿ ಆಗ್ತಾ ಇರೋದು ಯಾಕೆ ಗೊತ್ತಾ? ಅವಾಗ ಪಿಕ್ಚರ್ ಹಲ್ಲಿತ್ತು, ಇವಾಗ ಹಲ್ಲಿ ಬಿದ್ದೋಗಿದೆ ಅದಕ್ಕೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ತುಂಬಾ ಎಂಜಾಯ್ ಮಾಡೋದು ಸಿನಿಮಾನಾ?
ಓ, ಬೀಚ್ ಹತ್ರ ಮನೆ ಕೇಳ್ಬೇಕಾ?
ಹೌದಾ?
Okay, thanks thanks thank you thank you. Sure sure, ಕೈ
ಹೇಗಿತ್ತು ಮೂವಿ?
Sing the song.
ಇಲ್ಲಿ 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 ನೋಡ.
Sing lovely.
ಹೇಗಿತ್ತು?
ಅವ್ರು ಚಿಕ್ಕಿನೇ ಡ್ಯಾನ್ಸ್ ಮಾಡಿರೋದು.
ಓ ನೈಸ್.
Yeah, thank you.
ಹೇಗನ್ಸ್ತು ನಿಮ್ಗೆ ನಿಮ್ಗೆ
ತುಂಬಾ ಚೆನ್ನಾಗಿತ್ತು. ಸಾಂಗ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಮೂವಿನೂ ವೆರಿ ವೆರಿ ನೈಸ್. ಒಂಥರ ಫ್ರೆಶ್ ಫೀಲಿಂಗ್ ಇತ್ತು. Thank you.
ಯಾರು?
ಯಾಕೆ?
ನಮಸ್ತೆ.
ಹೇಗಿದ್ದೀರಾ?
ಈಗ
ಹಾಯ್ ಬ್ರೋ, ಆರಾಮ ಬ್ರೋ?
ಹಾಂ ಅಣ್ಣ, ನಮಸ್ತೆ ಮೇಡಮ್.
ಹಾಯ್ ಸರ್, ಹೇಗಿತ್ತು ಸರ್ ಮೂವಿ?
ತುಂಬ ಚೆನ್ನಾಗಿ
ಮೇಡಮ್ ಮೇಡಮ್ ಇರಿ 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 ಇರಿ, ಬನ್ನಿ ಬನ್ನಿ.
ಬನ್ನಿ, ಇಲ್ಲಿ ಬನ್ನಿ, ನೀವು ಮಾತಾಡಿ ಸರ್.
ಮೂವಿ ನೋಡುವಾಗ ಎರಡು ಎಮೋಷನ್ನು, ಆ್ಯಸ್ ಎ ವ್ಯೂವರ್ ಒಂದಾದರೆ as a child artist father ಥರ.
ಮಗಳು ಫಸ್ಟ್ ಸಿನಿಮಾ.
ಸೊ ತುಂಬ ಚೆನ್ನಾಗಿದೆ.
ಅತ್ತಂಗಿದೆ ನಿಮ್ಮ ವೈಫು.
ಓ, ಅವರು ಸ್ಟಾರ್ಟಿಂಗ್ ಟೈಟಲ್ ಕಾರ್ಡಿಂದನೇ ಹೇಳ್ತಾ ಇದ್ದಾರೆ. ಇಲ್ಲ, ಆ್ಯಕ್ಚುಲಿ ನನಗೆ ಇದ್ರಲ್ಲಿ ವಿಶೇಷ ಏನನ್ಸಿದೆ ಅಂದರೆ, ನಿಮಗೆ ಆ್ಯಕ್ಷನ್ ಪ್ಯಾಕ್ ಫಿಲಮ್ ಇರುತ್ತೆ, ಇಲ್ಲ ಸೆಂಟಿಮೆಂಟ್ ಇರುತ್ತೆ. ನಿರ್ದೇಶಕರು ಸೆಂಟಿಮೆಂಟ್ ಆ್ಯಂಡ್ ಆ್ಯಕ್ಷನ್ ಎಷ್ಟು ಚೆನ್ನಾಗಿ ಬ್ಲೆಂಡ್ ಮಾಡಿದ್ದಾರೆ ಅಂದರೆ ಒಂದು ಸರ್ಪ್ರೈಸ್ ಆಯ್ತು ನನಗೆ ಅವ್ರ ಸ್ಕ್ರೀನ್ ಪ್ಲೇ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಲವ್ಲಿ ಪಿಕ್ಚರ್ ಸ್ಪೆಷಾಲಿಟಿ ಏನಂದರೆ ಆ್ಯಕ್ಷನ್ ಆ್ಯಂಡ್ ಸೆಂಟಿಮೆಂಟ್ ಬ್ಲೆಂಡ್ ಆಗಿದೆ. That's a highlight of this.
So ಮಗಳನ್ನ ಫಸ್ಟ್ ಟೈಮ್ ಸ್ಕ್ರೀನ್ ನೋಡ್ತಾರೆ, ಬಿಗ್ ಸ್ಕ್ರೀನ್ ನೋಡ್ತಿರೋದು ಎಷ್ಟು ಖುಷಿ?
ಇಲ್ಲ, ಇದು ಇವಳು ಎರಡನೇ ಫಿಲಮ್ ಆ್ಯಕ್ಚುಲಿ.
ಓಕೆ,
ಖುಷಿ ಆಯಿತು, ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ, ಜನ ಗುರುತಿಸುವಂಥ ಪಾತ್ರ.
ತನು ಎಷ್ಟು ಇಷ್ಟ ಆದ್ರು?
ತನು ತುಂಬ ಟಚ್ ಮಾಡ್ತಲ್ಲ ಹಾರ್ಟ್. ಅಂದರೆ ಆ ವಯಸ್ಸಿಗೆ ಅಷ್ಟು ಅಂಡರ್ಸ್ಟ್ಯಾಂಡಿಂಗ್ ಮೆಚುರಿಟಿ ಇದೆ ತನುಗೆ ಅನ್ನೋದೇ ಒಂದು ದೊಡ್ಡ ವಿಷಯ. ಪ್ರಾಬ್ಲಿ ಅದು ಕನ್ವಿನ್ಸ್ ಆಗೋಕ್ಕೆ ವಂಶಿಕ ಬೇಕಾಯಿತು ಅಂತ ಕಾಣುತ್ತೆ ಪಾತ್ರ. Thank you all, thank you
screen ಮೇಲೆ ಮಗಳು ನೋಡಿದಂಥದ್ದು ಹೇಗೆ ಅನ್ಸುತ್ತೆ? ಎಷ್ಟು ಖುಷಿ ಕೊಡ್ತು
ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು. ಎಲ್ರಿಗೂ ಖುಷಿ ಆಗೇ ಆಗುತ್ತಲ್ಲ, ಆಸ್ ಎ ಪ್ಯಾರೆಂಟ್ಸ್ ನಾವು ಬಹಳ ಖುಷಿ ಆಯ್ತು.
ಯಾವ ಸೀನ್ ಇಷ್ಟ ಆಯ್ತು ತನುದು?
ಇಲ್ಲ, ಅದು ಮೇಯ್ನ್ ಒಂದು ಮೇಜರ್ ಸೀನ್ ಇದೆ, ಅದು ತುಂಬಾ ಹಾರ್ಟ್ ಟಚಿಂಗ್ ಇದೆ, ಅದು ಬಹಳ ಇಷ್ಟ ಆಯ್ತು. ಡೈರೆಕ್ಟರ್ ಅದೇ ಅದನ್ನೇ ಹೇಳಿ ಕನ್ವಿನ್ಸ್ ಮಾಡಿದ್ರು, ಬಹಳ ಖುಷಿ ಆಯ್ತು. ಅದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಖುಷಿ ಆಯ್ತು. Thank you so much.
thank you.
Madam? ಅವತ್ತ ಆನಂದ್ ಸರ್, ಇವಾಗ ವಂಶಿಕಾ ಸ್ಕ್ರೀನ್ ಮೇಲೆ ಜೋಡಿ ಮಾಡ್ತಿರೋದು.
ಅದೇ ಅಪ್ಪ ಮಗಳು ಅವ್ರದ್ದೇ ಕಾಂಬಿನೇಷನ್. ಸೊ ಅವ್ರನ್ನ ನೋಡಿದ್ರಿ ಚೈಲ್ಡ್ ಆರ್ಟಿಸ್ಟ್ ಆಗಿ, ಈಗ ಮಗಳನ್ನ ನೋಡ್ತಾ ಇದ್ದೀರಾ, ಖುಷಿ ಆಗ್ತಿದೆ. ಅಂದ್ರೆ ಇವ್ರನ್ನ ನಾನು ಚಿಕ್ಕ ವಯಸ್ಸಲ್ಲಿ ನೋಡಿಲ್ಲ, ಇವಳನ್ನ ನೋಡ್ತಾ ಇದ್ದೀನಲ್ಲ, ಇವಳನ್ನ ನೋಡ್ರೆ ಇವಳನ್ನ ನೋಡ್ದಂಗೆ ಅನ್ಸುತ್ತೆ.
Thank Vanshika, ಇಲ್ಲಿ ಬಾ ಪುಟ.
Thank you.
ಎಷ್ಟು ಖುಷಿ ಆಗ್ತಾ ಇದೆ? ಹಾ,
ನಿಮ್ಗೆ ಖುಷಿ ಆಗ್ತಾ ಇರೋದು ಯಾಕೆ ಗೊತ್ತಾ? ಅವಾಗ ಪಿಕ್ಚರ್ ಹಲ್ಲಿತ್ತು, ಇವಾಗ ಹಲ್ಲಿ ಬಿದ್ದೋಗಿದೆ ಅದಕ್ಕೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ತುಂಬಾ ಎಂಜಾಯ್ ಮಾಡೋದು ಸಿನಿಮಾನಾ?
ಓ, ಬೀಚ್ ಹತ್ರ ಮನೆ ಕೇಳ್ಬೇಕಾ?
ಹೌದಾ?
Okay, thanks thanks thank you thanks.
ಬನ್ನಿ ಬನ್ನಿ ಇರಿ ಇರಿ, ಬನ್ನಿ.
Sir sir ಕೈ ಹುಷಾರು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.